Into the scene he described by creating an imaginary picture.
Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂತಹ ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ಹೋಮ್ಮೇಡ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ, ನಮ್ಮ ಮನೇನ ಬಿಟ್ಟು ಹೋಗಲ್ಲ ಅವರು ಅಂತ ನಾವು ಹೇಳ್ಬೋದು. ಅಂದರೆ ಸತ್ಯನಾರಾಯಣ ಜೊತೆಲೇ ನೆಲೆಸ್ತಾರೆ, ನಮ್ಮ ಮನೇನ ಬಿಟ್ಟು ಹೋಗಲ್ಲ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿ, ಅದು ಅಕ್ಕಿಯ ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ರೆಮಿಡಿ ಇದು ಅಲ್ವಾ. ಅಕ್ಕಿ ಜೊತೆಗೆ ಇನ್ನೂ ಒಂದು ಎರಡು ಒಂದು ಇನ್ನೂ ಒಂದೆರಡು ರೆಮಿಡಿಗಳನ್ನ ನಾನು ಅಕ್ಕಿ ಜೊತೆಗೆ ಹೇಳ್ಕೊಡ್ತೀನಿ. ಅಂದರೆ ಮೇನ್ ಪಾಯಿಂಟ್ ಏನಂತಂದರೆ ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ರೆಮಿಡಿ. ಯಾರ ಮನೇಲಿ ಅಕ್ಕಿ ತುಂಬಿ ತುಳ್ಕೊತ್ತೋ ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿ ಕಾಲು ಮುರ್ಕೊಂಡು ಕೂತಿರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಯಾಕೆಂದರೆ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ್ಮೇಲೆ ಅಕ್ಕಿನ ಅಕ್ಕಿ ರೆಮಿಡಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬಾ ಉಪಯುಕ್ತ ಉಪಯೋಗ ಆಗುತ್ತೆ ನಮಗೆ. ಮತ್ತು ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆ ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಯಾಕೆಂತಂದರೆ ನಾನು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳನ್ನ ನಾನು ಮಧ್ಯದಲ್ಲಿ ನಿಮಗೆ ಸೇರಿಸ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕನೂ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಮತ್ತು ನಿಮ್ಮಲ್ಲಿ ಮಾತ್ರ ಆ ವಿಡಿಯೋನ ಇಟ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನಾವು ಮಾತ್ರ ಬದುಕಿದ್ರೆ ಆಗಲ್ಲ ಅಲ್ವಾ. ನಮ್ಮಂತೆ ಇರುವಂತಹ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಬದುಕಲಿ ಫ್ರೆಂಡ್ಸ್ ಅಲ್ವಾ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಎಂಡ್ ತನಕ ನೋಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ, ಅವ್ರಿಗೂ ಸಹ ಸ್ವಲ್ಪ ಯೂಸ್ ಆಗಲಿ ಅಲ್ವಾ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಆದಷ್ಟು ಬೇಗ ಹೋಗಿ ನಾವು ಅಕ್ಕಿನಿಂದ ಅಕ್ಕಿಯಿಂದ ಯಾವ ರೀತಿ ಒಂದು ರೆಮಿಡಿನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ಸತ್ಯನಾರಾಯಣ ಜೊತೆಲಿ ನಮ್ಮ ಮನೇಲೇ ಇಳಿಸ್ಕೊಳ್ಳೋಣ, ನಮ್ಮ ಮನೆ ಬಿಟ್ಟು ಹೋಗದೇ ಇರುವಂತಹ ನಾವು ಕಾಪಾಡ್ಕೊಳ್ಳೋದು ಹೇಗೆ ಅಂತ ಅನ್ನೋದನ್ನ ನಾವು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಹೇಳ್ಕೊಡುವಂತಹ ಈ ಒಂದು ಟಿಪ್ಪು ತುಂಬ ಪವರ್ಫುಲ್ಲಾಗಿರುವಂತಹ ಒಂದು ಟಿಪ್ ಅಂತಲೇ ನಾವು ಹೇಳ್ಬೋದು. ನೀವು ಆಲ್ರೆಡಿ ಕೇಳ್ಬೋದು, ಏನು ಮೇಡಮ್ ನೀವು ಯಾವಾಗ ನೋಡ್ರಿ ಎಲ್ಲ ವೀಡಿಯೋದಲ್ಲೂ ಪವರ್ಫುಲ್ ಪವರ್ಫುಲ್ ಅಂತಲೇ ಹೇಳ್ತೀರಲ್ಲ ಅಂತ. ಹೌದು ಫ್ರೆಂಡ್ಸ್, ನಾನು ಸತ್ಯನೇ ಹೇಳ್ತಾ ಇದ್ದೀನಿ. ನಾನು ಹೇಳ್ಕೊಡುವಂಥ ಟಿಪ್ಸ್ಗಳು ತುಂಬಾ ಪವರ್ಫುಲ್ಲಾಗಿರುತ್ತೆ. ಆದರೆ ನೀವು ಶ್ರದ್ಧೆಯನ್ನು ಮತ್ತು ನಂಬಿಕೆಯಿಂದ ನಂಬಿಕೆ ಇಟ್ಕೊಂಡು ನೀವು ಈ ರೆಮಿಡಿಗಳನ್ನ ಮಾಡ್ಕೊಬಂದರೆ ಮಾತ್ರ ಅದು ನಿಮಗೆ ತುಂಬಾ ವರ್ಕ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಅಕ್ಕಿ ರೆಮಿಡಿನ ನಾನು ಹೇಳ್ಕೊಡ್ತೀನಿ. ಅಕ್ಕಿ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಕೆಲವು ವಿಷಯಗಳ ಬಗ್ಗೆ ಗಮನ ಕೊಟ್ಟು ತಿಳ್ಕೊಂಡು ಕೆಲವೊಂದು ಅಂದರೆ ಪ ಅಂದರೆ ಕೆಲವು ಪದ್ಧತಿಗಳನ್ನ ಮತ್ತು ಕೆಲವು ನೀತಿ ನಿಯಮಗಳನ್ನ ತಿಳ್ಕೊಂಡು ನಾವು ಪಾಲಿಸ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಮುಖ್ಯವಾಗಿ ನಮ್ಮ ಹೆಣ್ಮಕ್ಳು ಏನು ಮಾಡ್ಬೇಕು ಹೇಳಿ? ನಮಗೆ ಮನೆಯಲ್ಲಿ ನಮಗೆ ಮುಖ್ಯವಾಗಿರೋದು ನಮ್ಮ ನಮ್ಮದು ಅಂತ ಒಂದು ರೂಮ್ ಯಾವ್ದು ಹೇಳಿ?
ಹೌದು ಫ್ರೆಂಡ್ಸ್, ಅಡುಗೆ ಮನೆ ಅಡುಗೆ ಮನೆನ ನಮ್ಮ ಹೆಣ್ಣು ಮಕ್ಕಳ ನಮ್ಮ ಒಂದು ರೂಮ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲಿ ಹೇಳಿ? ಅಡುಗೆ ಮನೆಯಲ್ಲಲ್ವಾ? ಹೌದು ಫ್ರೆಂಡ್ಸ್, ಅಡುಗೆ ಮನೆಯಲ್ಲಿ ಅಕ್ಕಿನ ನಾವು ಯಾವ ರೀತಿ ನಾವು ಜೋಪಾನ ಮಾಡ್ಕೋಬೇಕು ಗೊತ್ತಾ? ಅಕ್ಕಿ ಯಾವತ್ತೂ ಖಾಲಿನೇ ಆಗಬಾರ್ದು, ಆ ರೀತಿ ನಾವು ಜೋಪಾನ ಮಾಡ್ಕೋಬೇಕು. ಹೌದು ಫ್ರೆಂಡ್ಸ್, ಅಕ್ಕಿ ನಾವು ಸ್ವಲ್ಪ ಖಾಲಿ ಆಗ್ತಾ ಇದೆ ಅಂದಾಗೇ ಅದನ್ನ ಮುಂಚಿತವಾಗಿ ನಾವು ತರಿಸಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಕಾಲು ಮುಕ್ಕೊಂಡು ನಮ್ಮ ಮನೇಲಿ ಇರ್ತಾರಂತೆ. ಇದನ್ನ ನಾನು ಹೇಳ್ತಾ ಇರೋದಲ್ಲ ಫ್ರೆಂಡ್ಸ್, ಇದನ್ನ ಶಾಸ್ತ್ರಗಳಲ್ಲಿ ಹೇಳಿರುವಂಥ ಮಾತಿದು. ಹೌದು ಫ್ರೆಂಡ್ಸ್, ಅದೇ ರೀತಿ ನಮ್ಮ ಅಡುಗೆ ಮನೆಯಲ್ಲಿ ನಾವು ತುಂಬ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಾಗುತ್ತೆ. ನಮ್ಮ ಮನೆ ಅಡುಗೆ ಮನೆಯಲ್ಲಿ ಯಾವ ವಸ್ತುಗಳು ಎಷ್ಟಿದೆ, ಯಾವ ವಸ್ತುಗಳು ಖಾಲಿ ಆಗ್ತಾ ಇದೆ ಅಂತ ಅನ್ನೋ ಅನ್ನೋದನ್ನ ನಾವು ತಿಳ್ಕೊಂಡು ಗಮನ ಇಟ್ಕೊಂಡು ನಾವು ಅದನ್ನ ಮುಂಚಿತವಾಗಿ ತರಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಅದರಲ್ಲಿ ಯಾವ ಯಾವ ವಸ್ತುಗಳು ಅಂತ ಹೇಳಿದ್ರೆ, ಅಕ್ಕಿ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಾಗ ಅಕ್ಕಿ ಖಾಲಿಯಾಗಿ ಮುಂಚೆನೇ ನಾವು ಅದನ್ನ ತರಿಸಿಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಉಪ್ಪು ಸಹ, ಉಪ್ಪಾಗಿರ್ಬೋದು, ಅರಿಶಿನ ಆಗಿರ್ಬೋದು, ಇಲ್ಲ ಹುಣಸೆಹಣ್ಣು ಆಗಿರ್ಬೋದು, ಇವೆಲ್ಲವೂ ಖಾಲಿ ಆದಮೇಲೆ ತರಿಸ್ಕೊಳ್ಳೋಕ್ಕಿಂತ ತರಿಸ್ಕೊಳ್ಳೋದು ಬದಲು ಖಾಲಿ ಆಗಕ್ಕೆ ಮುಂಚೆನೇ ಅಷ್ಟು ಸಾಮಾನುಗಳು ಅಂದರೆ ಅಷ್ಟು ವಸ್ತುಗಳನ್ನು ನಾವು ತರಿಸಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಫಸ್ಟು ಮೇನಾಗಿ ಯಾರ ಮನೇಲಿ ಸ್ವಚ್ಛತೆ ಇರುತ್ತೆ ಫ್ರೆಂಡ್ಸ್, ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿ ನೆಲೆಸ್ತಾರೆ ಅಂತಲೇ ಅನ್ಬೋದು. ಅದು ಅಲ್ಲದೆ ಮೇನಾಗಿ ಯಾರ ಮನೆ ಅಡುಗೆ ಮನೆ ತುಂಬ ನೀಟ್ನೆಸ್ ಆಗಿ ನಾವು ಇಟ್ಕೋತೀವೋ ಅವ್ರ ಮನೆಯಲ್ಲಿ, ಮತ್ತು ಮುಖ್ಯವಾಗಿ ಸಾಮಾನ್ಯವಾಗಿ ನಮ್ಮ ಮಾತೆ ಮಹಾಲಕ್ಷ್ಮಿ ಇರುವಂಥ ಒಂದು ಜಾಗ ಯಾವುದಲ್ಲಿ? ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ತುಂಬ ಅಡುಗೆ ಮನೆನ ತುಂಬ ನೀಟಾಗಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದು ಮನೆಗಳಲ್ಲಿ ಹೇಗಿರುತ್ತೆ ಅಂತಂದರೆ, ನಾನು ಎಲ್ಲ ಮನೆ ಹೇಳ್ತಾ ಇಲ್ಲ, ಕೆಲವೊಂದು ಮನೆಗಳಲ್ಲಿ ಅಂದರೆ ಅವರ ಪರಿಸ್ಥಿತಿಗಳ ಒತ್ತಡ ಆಗಿರ್ಬೋದು. ಅಂದರೆ ಈಗ ಜಾಬ್ಗೆಲ್ಲ ಹೋಗ್ತಾರೆ ಅಂತ ಅಂದಾಗ ಅವ್ರು ಅಲ್ಲೇ ಟಯರ್ಡಾಗಿ ಬಂದಿರ್ತಾರೆ ಹೆಣ್ಮಕ್ಳಲ್ವಾ. ಹೆಣ್ಮಕ್ಳು ಜಾಬ್ಗೆಲ್ಲ ಹೋಗಿ ಅಲ್ಲೇ ಟಯರ್ಡಾಗಿ ಬಂದಿದ್ದಾಗ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ತಾರೆ. ಆ ಆ ಥರ ಇರುವಂತಹ ಮನೆಗಳಲ್ಲಿ ಅಡುಗೆ ಮನೆಯಲ್ಲಿ ಆದಷ್ಟು ನೀಟ್ನೆಸ್ ಅನ್ನೋದು ಇರಲ್ಲ ಅಲ್ವಾ. ಆಗ ಮಾತೆ ಮಹಾಲಕ್ಷ್ಮಿ ಖಂಡಿತ ಅಲ್ಲಿ ನೆಲೆ ಊರಲ್ಲ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಈಗ ನೀವು ಅಡುಗೆ ಮನೆಯಲ್ಲಿ ಗ್ಯಾಸ್ ಮೇಲೆ ಹಾಲನ್ನ ಇಕ್ಕಿ ಹಾಲನ್ನ ಇಟ್ಟು ತುಂಬ ಉಗ್ಸಿ ಸುರ್ಸೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಅನ್ನ ಮಾಡ್ತಾ ಅನ್ನನ ಅಂದರೆ ನಿಮ್ಮ ಅನ್ನಕ್ಕೆ ಇಟ್ಬಿಟ್ಟು ನಿಮ್ಮ ಗಮನ ಬೇರೆ ಕಡೆ ಹೋ ಬೇರೆ ಕಡೆ ಹೋದಾಗ ನೀವು ಬೇರೆ ಕೆಲಸ ಅದು ಇದು ಮಾಡ್ತಾ ಮಾಡ್ತಾ ನೀವು ಅಡುಗೆ ಮಾಡ್ತಾ ಇರ್ತಾರೆ. ಈಗ ನಾವು ಸಾಮಾನ್ಯವಾಗಿ ನಾನು ಹೇಳೋದಾದರೆ ನಮ್ಮ ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಈಗ ಗ್ಯಾಸ್ ಸ್ಟವ್ ಮೇಲೆ ಏನಾರು ಇಟ್ಬಿಟ್ಟು ಬೇರೆ ಕೆಲಸ ಅದು ಇದು ಮಾಡ್ತಾ ಇರ್ತಾರೆ ಅಲ್ವಾ. ಈ ಆ ಥರ ಮಾಡ್ತಾ ಮಾಡ್ತಾ ಕೆಲವೊಬ್ಬರು ಮರ್ತು ಬಿಡ್ತಾರೆ, ಗ್ಯಾಸ್ ಮೇಲೆ ಏನು ಇಟ್ಟಿರ್ತೀವಿ ಅನ್ನೋದೇ ಮರ್ತು ಬಿಡ್ತಾರೆ. ಆ ರೀತಿ ಸನ್ನಿವೇಶ ಸಂದರ್ಭಗಳೂ ನನ್ನ ಲೈಫಲ್ಲೂ ಸ್ವಲ್ಪ ನಡೆದಿದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆ ರೀತಿ ನಾವು ಗಮನನ ನಾವು ಬೇರೆ ಕಡೆ ಕೊಟ್ಟು ನಾವು ಆ ರೀತಿ ಮಾಡ್ಕೊಳ್ಳೋದ್ರ ಬದಲು ನಾವು ಆ ಬೇರೆ ಕಡೆ ಗಮನ ಅಂದರೆ ಗ್ಯಾಸ್ ಮೇಲೆ ಒಂದು ಹಾಲನ್ನ ಇಟ್ಟು ನಾವು ಬೇರೆ ಕಡೆ ಗಮನ ಕೊಟ್ಟು ನಾವು ಹಾಲನ್ನ ಉಗ್ಸಿ ಸುರಿಸಿ ಸುಂಡೋಗು ಅಷ್ಟು ಮಾಡೋದ್ರಾಗಿರ್ಬೋದು, ಇಲ್ಲ ಅನ್ನಕ್ಕೆ ಇಟ್ಟು ನಾವು ಅನ್ನನ ಸೀಸೋಗಿ ಸೀದೋಗಬೇಕು ಆ ರೀತಿ ಆಗಿರ್ಬೋದು, ಇಲ್ಲ ಸಾಂಬಾರನ್ನ ಇಟ್ಟು ಸಾಂಬಾರನ್ನ ಸೀಸೋ ಸೀಸಿ ಹೋಗ್ಬೇಕದು ಆ ರೀತಿ ಆಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಳ್ಳೋ ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅಡುಗೆ ಮನೇಲಿ ಅಲ್ಲ, ನಮ್ಮ ಮನೇಲೇ ನೆರೆ ಊರಲ್ಲ ಅಂತಲೇ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆರೆ ಊರಲ್ಲ ಅಂತ ಅಂದಾಗ ದಾರಿದ್ರ್ಯ ಲಕ್ಷ್ಮಿ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ದಾರಿದ್ರ್ಯ ಲಕ್ಷ್ಮಿ ಬಂದು ಸೇರಿದಾಗ ನಮಗೆ ಹಣದ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಇಲ್ಲ ಏನಾದರೂ ಒಂದೊಂದು ಅಡೆತಡೆಗಳಾಗಿರ್ಬೋದು, ಜಗಳ ಆಗಿರ್ಬೋದು, ಕದನಗಳಾಗಿರ್ಬೋದು, ಇವೆಲ್ಲವೂ ಮನೆಯಲ್ಲಿ ಸಾಮಾನ್ಯವಾಗಿ ನಡೆಯುವಂಥದ್ದು ಅನ್ನೋದು ಆಲ್ರೆಡಿ ನಿಮಗೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ನಾವು ಮಾತೆ ಮಹಾಲಕ್ಷ್ಮಿನ ನಾವು ಮೇನಾಗಿ ನಾವು ಮನೆಯಲ್ಲೇ ಉಳಿಸ್ಕೋಬೇಕು. ಅದು ನಮ್ಮ ಅಡುಗೆ ಮನೆಯಲ್ಲೇ ಉಳಿಸ್ಕೋಬೇಕು. ಅಡುಗೆ ಮನೆಯಲ್ಲಿ ನಮ್ಮ ಮಾತೆ ಮಹಾಲಕ್ಷ್ಮಿ ಉಳಿಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ನಾ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ಯಾರ ಮನೆಯಲ್ಲಿ ಅಂದರೆ ಯಾರ ಮನೆ ತುಂಬ ನೀಟ್ನೆಸ್ ಆಗಿ ಮ ಪ್ರತಿದಿನ ಮನೇಲಿ ಪೂಜೆ ಪುರಸ್ಕಾರ ಇವನ್ನೆಲ್ಲ ಮಾಡಿಕೊಂಡು ಯಾರ ಮನೆ ಸ್ವಚ್ಛತೆಯಿಂದ ಕೂಡಿರುತ್ತೋ ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿ ನೆಲೆ ಊರ್ತಾರೆ. ಮೇನಾಗಿ ಸತ್ಯನಾರಾಯಣ ಜೊತೆನೇ ನೆಲೆ ಊರ್ತಾರೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ನಾವೀಗ ಮಾತೆ ಮಹಾಲಕ್ಷ್ಮಿನ ಬರೀ ಕ್ಲೀನ್ನೆಸ್ಸಿಂದ ಮಾತ್ರ ನಾವು ಮಾತೆ ಮಹಾಲಕ್ಷ್ಮಿನ ನಾವು ಹೋಲಿಸ್ಕೊಂಡು ನಮ್ಮ ಮನೇಲಿ ಇರಿಸ್ಕೊಳಕ್ಕಾಗಲ್ಲ. ಇದಕ್ಕೆ ಇನ್ನೂ ಒಂದು ಕೆಲವೊಂದು ತಂತ್ರಗಳು ಪರಿಹಾರ ಅಂದರೆ ತಂತ್ರಗಳನ್ನ ಮಾಡಿಕೊಂಡು ನಾವು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆ ಊರ್ತಾರೆ ಅಂತ ಅನ್ಬೋದು ಅಲ್ವಾ? ಹಾಗಾದರೆ ಈ ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ಈ ರೆಮಿಡಿನ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋ ಬರೋದ್ರಿಂದ ಅಂದರೆ ಅಕ್ಕಿ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ನೀವು ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿರುವಂತಹ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವ್ದಾರು ಕೆಲಸಕ್ಕೆ ಕೈ ಹಾಕಿದರೆ ಅದರಲ್ಲಿ ಅಡೆತಡೆಗಳಾಗಿ ವಿಘ್ನಗಳಾಗುವಂಥದ್ದಾಗಿರ್ಬೋದು, ಮನೆಯಲ್ಲಿ ಗಂಡ ಹೆಂಡತಿಗೆ ಜಗಳ ಆಗುವಂಥದ್ದಾಗಿರ್ಬೋದು, ಇಲ್ಲ ಏನಾದರೂ ಒಂದೊಂದು ಕಿರಿಕಳು ಅಂದರೆ ಮನೆಯಲ್ಲಿ ನೆಗೆಟ್ ಪಾಸಿಟಿವ್ ಅನ್ನೋದು ಹೊರ್ಟೋಗಿ ನೆಗೆಟಿವೇ ತುಂಬಿಕೊಂಡಿರುತ್ತೆ ನೋಡಿ, ಅಂಥ ಒಂದು ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಈ ಒಂದು ರೆಮಿಡಿಯಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು, ಅದನ್ನ ಹೇಗೆ ಮಾಡೋದು, ಅದನ್ನ ಮಾಡಿಕೊಂಡು ಯಾವ ರೀತಿ ನಾವು ಅಕ್ಕಿ ಡಬ್ಬದಲ್ಲಿ ಇಟ್ಕೊಳ್ಳೋದು, ಅದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಮಗೆ ಈ ಒಂದು ಅಕ್ಕಿ ಡಬ್ಬ ಡಬ್ಬದೊಳಗೆ ಮಾಡ್ಕೊಳ್ಳೋಕ್ಕೆ ಒಂದು ಬೇಕಾಗಿರುವಂತಹ ಒಂದು ರೆಮಿಡಿಯಲ್ಲಿ ಯಾವ್ದು ಬೇ ಯಾವ್ದು ಹೇಳಿ? ಅದಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರುವಂಥ ಒಂದು ವಸ್ತು ಅಂತಂದರೆ ನೋಡಿ, ನಾನಿಲ್ಲಿ ಕೆಂಪುದು ಒಂದು ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಈ ಕೆಂಪು ಬ್ಲೌಸ್ ಪೀಸ್ ತಗೋಬೋದು, ಇಲ್ಲ ಅರಿಶಿನ ಕಲರ್ ಬರುತ್ತೆ ನೋಡಿ ಬ್ಲೌಸ್ ಪೀಸ್, ಅದನ್ನಾರು ಸಹ ನೀವು ತಗೋಬೋದು. ನಾನಿಲ್ಲಿ ಕೆಂಪು ಕಲರ್ ಬ್ಲೌಸ್ ಪೀಸ್ನ ನಾನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರೋದು ಅಂತಂದರೆ ನೋಡಿ, ಅರಿಶಿಣದ ಕೊಂಬು. ಒಂದು ಅರಿಶಿಣದ ಕೊಂಬಾರು ತೊಗೋಬೋದು ನೀವು, ಎರಡು ಅರಿಶಿಣದ ಕೊಂಬಾದ್ರು ತೊಗೋಬೋದು. ನಾನಿಲ್ಲಿ ಒಂದು ಅರಿಶಿಣದ ಕೊಂಬನ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ನಿಮಗೆ ಐದು ಏಲಕ್ಕಿನ ತಗೊಂಡಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಐದು ಏಲಕ್ಕಿನ ನಾನಿಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದೊಂದು ರೂಪಾಯಿ ಕಾಯಿನು ಐದು ತಗೋಬೇಕಾಗುತ್ತೆ. ಅಂದರೆ ನೋಡಿ, ನಾನಿಲ್ಲಿ ಒಂದೊಂದು ರೂಪಾಯಿ ಕಾಯಿನ ನಾನಿಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಒಂದೊಂದು ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೊಂದು ರೂಪಾಯಿ ಕಾಯಿನ ನೀವು ಐದು ತೊಗೋಬೇಕಾಗುತ್ತೆ. ಇಲ್ಲ ಐದೈದು ರೂಪಾಯಿ ಕಾಯಿನ್ ಇದೆ, ಒಂದೊಂದು ರೂಪಾಯಿ ಕಾಯಿನ್ ಸಿಗ್ತಾ ಇಲ್ಲ ಅಂತ ನೀವು ಹೇಳೋದಾದರೆ ನೀವು ಐದೈದು ರೂಪಾಯಿ ಕಾಯಿನ ಒಂದು ಐದು ಕಾಯಿನ ತಗೋಬೇಕಾಗುತ್ತೆ. ಈ ರೀತಿ ತಗೊಂಡು ನೆಕ್ಸ್ಟ್ ನೀವು ಇದನ್ನ ಏನು ಮಾಡಬೇಕಾಗುತ್ತೆ ಅಂತಂದರೆ ನೋಡಿ, ಈ ರೀತಿಯಲ್ಲಿ ಒಂದು ನೋಡಿ ಈ ರೀತಿ ಮಾಡಿಕೊಂಡು ಒಂದು ಗಂಟನ್ನು ನೀವು ಈ ರೀತಿ ಕಟ್ಕೋಬೇಕಾಗುತ್ತೆ. ಆ ಫ್ರೆಂಡ್ಸ್ ನೋಡಿ, ಈ ರೀತಿ ಒಂದು ಗಂಟನ್ನು ನೀವು ಕಟ್ಕೋಬೇಕಾಗುತ್ತೆ. ಈ ರೀತಿ ಗಂಟನ್ನು ನೀವು ಕಟ್ಕೊಂಡು ನೆಕ್ಸ್ಟ್ ನೀವು ಇದನ್ನ ಏನು ಮಾಡಬೇಕಾಗುತ್ತೆ ಅಂತಂದರೆ, ನೀವು ಈ ಒಂದು ರೆಮಿಡಿನ ನೀವು ಇದನ್ನು ನೀವು ಯಾವ ದಾರದಿಂದನಾದ್ರು ಬೇಕಾದ್ರೆ ಕಟ್ಕೋಬೋದು. ಅಂದರೆ ನೀವು ಅಂದರೆ ಇದಕ್ಕೆ ನೀವು ಒಂದು ಬಿಳಿ ಕಲರ್ ದಾರ ಆಗಿದ್ರೂ ಆಗಿರ್ಬೋದು, ಇಲ್ಲ ಕೆಂಪು ಕಲರ್ ದಾರ ಆಗಿದ್ರೂ ಆಗಿರ್ಬೋದು, ಗಂಟನ್ನು ನೀವು ಕಟ್ಕೋಬೇಕಾಗುತ್ತೆ. ನೆಕ್ಸ್ಟು ಇದನ್ನು ನೀವು ಗುರುವಾರ ಆಗಿರ್ಬೋದು, ಇಲ್ಲ ಶುಕ್ರವಾರವಾಗಿರ್ಬೋದು. ಇದು ಶುಕ್ರವಾರ ಮಾಡಿಕೊಂಡಷ್ಟು ನಿಮಗೆ ತುಂಬ ತುಂಬಾ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು ಈ ರೆಮಿಡಿನ. ನೋಡಿ, ಇದನ್ನ ನಾವು ಈ ಒಂದು ಗಂಟನ್ನ ಮಾಡ್ಕೊಂಡದನ್ನ ನಾವು ಶುಕ್ರವಾರ ನಾವು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿಗೆ ನಾವು ಪೂಜೆ ಮಾಡಿರ್ತೀವಲ್ವ, ಶು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿರ್ತೀವಲ್ವ, ಅವತ್ತೊಂದು ದಿನ ಅಂದರೆ ಶುಕ್ರವಾರ ಆದಷ್ಟು ನೀವು ಇದನ್ನ ಗುರುವಾರ ಶುಕ್ರವಾರ ಮಾಡ್ಕೋಬೇಕಾಗುತ್ತೆ. ಗುರುವಾರ ಸಾಯಂಕಾಲ ನೀವು ಇದನ್ನ ಮಾಡಿಕೊಂಡ್ರೂ ಪರವಾಗಿಲ್ಲ, ಇಲ್ಲ ಶುಕ್ರವಾರ ನೀವು ಸಾಯಂಕಾಲ ಮಾ ಅಂದರೆ ಸಾಯಂಕಾಲ ಮಾಡ್ಕೊಂಡ್ರೂ ಪರವಾಗಿಲ್ಲ. ಆದಷ್ಟು ನೀವು ಗೋಧೂಳಿಯ ಸಮಯದಲ್ಲೇ ಇದನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟನ್ನು ಪದ ಇಷ್ಟನ್ನು ವಸ್ತುಗಳನ್ನು ನೀವು ಸೇರಿಸಿ ನೀವು ಈ ರೀತಿ ಕೆಂಪು ಬಟ್ಟೆಯಿಂದ ಗಂಟು ಕಟ್ಟಿ ನೀವು ಇದನ್ನು ಸಾಯಂಕಾಲ ಅಂದರೆ ಶುಕ್ರವಾರ ಸಾಯಂಕಾಲ ಮನೆಯಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಮಾಡಿದ ನಂತರ ಈ ರೀತಿ ವಸ್ತುಗಳನ್ನ ಸೇರಿಸಿ ಒಂದು ಕೆಂಪು ಕಲರ್ ಬಟ್ಟೆಗೆ ಒಂದು ಗಂಟನ್ನು ಹಾಕಿ ನೀವು ಇದನ್ನು ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಅಕ್ಕಿ ಡಬ್ಬದ ಒಳಗೆ ಇಡಬೇಕಾಗುತ್ತೆ. ಅಂದರೆ ಔನ್ಸಿ ಇಡ್ತಾರೆ ಅಂತ ಹೇಳ್ತಾರಲ್ಲ, ಹೀಗೆ ಔನ್ಸಿ ಈ ರೀತಿ ಇಡಬೇಕಾಗುತ್ತೆ. ಅಕ್ಕಿ ಬಾಕ್ಸ್ ಒಳಗಡೆ ನೀವು ಈ ಒಂದು ಗಂಟನ್ನು ಇಡಬೇಕಾಗುತ್ತೆ. ಈ ಗಂಟನ್ನು ನೀವು ಇಡೋದು ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾವ ರೀತಿ ಹಣ ಆಕರ್ಷಣೆ ಆಗುತ್ತೆ ಅಂತಂದರೆ ನೀವು ಇದನ್ನ ಮಾಡಿ ಗಮನಿಸ್ತಾನೇ ಇರಿ, ನಿಮಗಿರುವಂತಹ ಹಣದ ಸಮಸ್ಯೆ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಣ ಯಾವ ರೀತಿ ಅಟ್ರಾಕ್ಷನ್ ಆಗುತ್ತೆ ಅಂತಂದರೆ ಇದನ್ನ ನೀವು ಮಾಡಿ ಪ್ರತಿದಿನ ನೀವು ಗಮನಿಸ್ತಾನೆ ಬನ್ನಿ. ಇದನ್ನ ಮಾಡಿದ ನಂತರ ಪ್ರತಿದಿನ ನೀವು ಗಮನಿಸ್ತಾನೆ ಬನ್ನಿ, ಹಣ ಯಾವ ರೀತಿ ಅಟ್ರಾಕ್ಷನ್ ಆಗುತ್ತೆ ಅಂತಂದರೆ ನಿಮಗೆ ಯಾರಾದರೂ ನಿಮ್ಮ ಮೇಲೆ ಕಣ್ಣು ಹಾಕಿದರೆ ಆ ಕೆಟ್ಟ ಕಣ್ಣಿನ ದೃಷ್ಟಿನೂ ಹೋಗುತ್ತೆ. ಯಾರಾದರೂ ನಿಮಗೆ ಸಾಲ ಕೊಟ್ಟು ನಿಮಗೆ ತುಂಬ ಹಿಂಸೆ ಪಡ್ತಾ ಪಡ್ ಅಂದರೆ ಹಿಂಸೆ ಕೊಡ್ತಾ ಇರ್ತಾರೆ ನೋಡಿ, ಸಾಲ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ, ಆ ಸಮಸ್ಯೆನೂ ಬಗೆಹರಿಯುತ್ತೆ, ಸಾಲದ ಸಮಸ್ಯೆನೇ ಇರಲ್ಲ. ಆ ರೀತಿ ಇದು ವರ್ಕ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಈಗ ನಿಮ್ಮ ಅಂದರೆ ನಿಮ್ಮ ಮೇಲೆ ತುಂಬ ಜನ ಕಣ್ಣಾಕಿರ್ತಾರೆ, ನೋಡಪ್ಪ ಅವ್ರ ಮನೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ, ಅವ್ರ ಮನೆಯಲ್ಲಿ ಎಷ್ಟು ದುಡ್ಡಿದೆ, ದಿನದಿಂದ ದಿನಕ್ಕೆ ಅವ್ರ ಮನೆ ಏಳಿಗೆ ಆಗ್ತಾ ಇದೆ, ಯಾವ ರೀತಿ ಒಂದು ಕೆಟ್ಟ ಮಾಟ ಮಂತ್ರ ಯಾವ ಒಂದು ಕೆಟ್ಟದ್ದು ಇಲ್ಲದೇ ಅವ್ರ ಮನೆ ಅಭಿವೃದ್ಧಿ ಹೊಂದ್ತಾ ಇದೆ, ಹಣ ಸಾಕಷ್ಟು ಸಂಪಾದನೆ ಮಾಡ್ತಾರೆ, ಅವ್ರಿಗೇನಪ್ಪ ಕಡಿಮೆ ಅಂತೆಲ್ಲ ಕೆಲವರು ನೋಡಿ ಚೆನ್ನಾಗಿರೋರನ್ನ ನೋಡಿ ಹೊಟ್ಟೆ ಉರ್ಕೋತಾರಲ್ವ, ಹೊಟ್ಟೆ ಉರ್ಕೋತಾರೆ ನೋಡು ಅವ್ರ ಮೇಲೆ ಹಣ ಹಣ ಯಾವ ರೀತಿ ಇದೆ, ಎಷ್ಟು ಲಾಭ ಪಡ್ಕೋತಾರೆ, ಎಷ್ಟು ಸಂಪಾದನೆ ಮಾಡ್ತಾರೆ, ಅವ್ರ ಮನೇಲಿ ಖರ್ಚೇ ಇಲ್ಲ ಅಂತ ಹೇಳಿ, ಮತ್ತು ಅವ್ರ ನೋಡಪ್ಪ ಅವ್ರ ಮೈ ಮೇಲೆ ಎಷ್ಟು ಒಡವೆಗಳಿದೆ, ಎಷ್ಟು ಒಡವೆಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ನಿಮ್ಮ ಒಡವೆಗಳ ಮೇಲಾಗಿರ್ಬೋದು, ಇಲ್ಲ ನಿಮ್ಮ ಹಣಕಾಸಿನ ಮೇಲಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಮೇಲಾಗಿರ್ಬೋದು, ಕೆಲವರು ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿರ್ತಾರೆ ನೋಡಿ, ಅಂಥ ಸಮಸ್ಯೆನೂ ಸಹ ಈ ಒಂದು ಗಂಟಿನ ಮೂಲಕ ಸಂಪೂರ್ಣವಾಗಿ ಹೋಗುತ್ತೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದನ್ನ ನೀವು ಮಾಡ್ಕೊಂಡು ಬರೋದ್ರಿಂದ ಯಾವ ರೀತಿ ಹಣ ಆಕರ್ಷಣೆ ಆಗುತ್ತೆ, ಮನೆ ಏಳಿಗೆ ಹೊಂದುತ್ತೆ, ಯಾವುದೇ ಕೆಲಸ ಕಾರ್ಯದಲ್ಲಿ ವಿಘ್ನ ಆಗ್ತಾಯಿದ್ರು ಅದೆಲ್ಲ ಸಕ್ಸಸ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆ ಅಂತಂದರೆ ಇದನ್ನು ಆಲ್ರೆಡಿ ನಾನು ಮಾಡಿದ್ದೀನಿ, ಮಾಡಿ ನಾನು ಒಂದು ಒಳ್ಳೆಯ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಇದನ್ನ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಫ್ಯಾಮಿಲಿಲಿ ಪ್ರತಿಯೊಂದು ಕುಟುಂಬದಲ್ಲೂ ಸಹ ಕಾಡುವಂಥದ್ದು ಈ ಕಣ್ ಕೆಟ್ಟ ಕಣ್ಣಿನ ದೃಷ್ಟಿ ಮತ್ತು ಮಾಟ ಮಂತ್ರದ ಇದಾಗಿರ್ಬೋದು, ಇಂಥದ್ದೆಲ್ಲ ನಮ್ಮ ನಮ್ಮ ಮೇಲೆ ನಮ್ಮ ಮೇಲಾಗಿರ್ಬೋದು, ಇಲ್ಲ ನಮ್ಮ ಮನೆ ಮೇಲಾಗಿರ್ಬೋದು ಬಿದ್ದಾಗ ನಮಗೆ ನಮ್ಮ ನಮಗೆಲ್ಲ ರೀತಿಯಲ್ಲೂ ಒಳ್ಳೆಯದೇ ಇರು ಆಗ್ತಾ ಇರುತ್ತೆ. ಆದರೆ ಇಂಥ ಕೆಟ್ಟದೆಲ್ಲ ನಮ್ಮ ಮೇಲೆ ಬಿದ್ದಾಗನೇ ನಮಗೆ ನಮ್ಮ ಮೇಲೆ ಒಂದು ನೆಗೆಟಿವ್ ಅನ್ನೋ ಒಂದು ಬಿದ್ದಾಗಲೇ ನಮಗೆ ಅಡೆತಡೆಗಳಾಗೋದು, ಮತ್ತು ಯಾವುದೇ ಕೆಲಸ ಕೈ ಹಾಕಿದ್ರೂ ಆಗಲ್ಲ, ಹಣದ ಸಮಸ್ಯೆಗಳು ಹೆಚ್ಚಾಗೋದು, ಇಂಥದ್ದೆಲ್ಲ ನಾವು ಕಾಣ್ಬೋದು ಅಂತ ನಾವು ಹೇಳ್ಬೋದು ಅಲ್ವಾ. ಫಸ್ಟು ನಾವು ಈ ರೀತಿ ಮಾಡಿಕೊಂಡು ನಾವು ಅಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಗಮನ ಇಟ್ಟು ಪ್ರತಿಯೊಂದು ನೀವನ್ನೆಲ್ಲ ಮಾಡಿಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆ ಊರ್ತಾಳೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ನೋಡಿ, ಇದ್ರ ಜೊತೆಗೆ ಇದನ್ನ ಮಾಡಿದ ಮೇಲೆ ನಂತರ ನೀವು ಅಂದರೆ ನಿಮಗೆ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಬೇಡ. ಸಾಸಿವೆ ಮನೆ ಅಂದರೆ ನಮ್ಮ ಅಡುಗೆ ಮನೇಲಿರುವಂತಹ ಒಗ್ಗರಣೆಗೆ ಹಾಕುವಂತಹ ಸಾಸಿವೆ ಡಬ್ಬಿ ಇದೆ ನೋಡಿ, ಆ ಸಾಸಿವೆ ಡಬ್ಬಿಲಿ ನೀವು ಆದಷ್ಟು ಕಾಯಿನ್ಗಳನ್ನ ಇಟ್ಕೊಂಡು ಬನ್ನಿ. ಸಾಸಿವೆ ಡಬ್ಬಿಲಿ ಯಾರು ಆದಷ್ಟು ಕಾಯಿನ್ಗಳನ್ನ ಶೇಖರಣೆ ಮಾಡ್ಕೊಂಡು ಬರ್ತಾರೋ ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿ ನಾರಾಯಣ ನಾರಾಯಣನ ಜೊತೆಯಲ್ಲಿ ನೆಲೆಸ್ ನೆಲೆ ಊರ್ತಾಳೆ, ನೆಲೆಸ್ತಾಳೆ ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳಿದ್ರೆ, ಆದಷ್ಟು ನಮ್ಮ ಅಡುಗೆ ಮನೇಲಿರುವಂಥ ಒಗ್ಗರಣೆ ಡಬ್ಬಗಳಲ್ಲೂ ಸಹ ಯಾವ ವಸ್ತುಗಳು ಖಾಲಿ ಆಗದೇ ಇರುವಂತೆ ನೋಡ್ಕೊಳ್ಳಿ. ಚಕ್ಕೆ ಆಗಿರ್ಬೋದು, ಲವಂಗ ಆಗಿರ್ಬೋದು, ಇಲ್ಲ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸಾಸಿವೆ ಆಗಿರ್ಬೋದು, ಇದು ಯಾವುದನ್ನು ಅಡುಗೆ ಮನೆಯಲ್ಲಿ ಸಾಸಿವೆ ಡಬ್ಬದಲ್ಲಿರುವಂತಹ ವಸ್ತುಗಳು ಖಾಲಿ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾಕೆಂದರೆ ಆ ಒಂದು ಸುವಾಸನೆಯೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂತಹ ಒಂದು ಅದು ಒಂದು ಅಂಶ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಯಾರ ಮನೆಯಲ್ಲಿ ಇಷ್ಟೆಲ್ಲವೂ ಖಾಲಿ ಆಗದೇ ಅಡುಗೆ ಮನೇಲಿ ಇರುತ್ತೋ ಅವ್ರ ಮನೆಗೆ ಮಾತೆ ಮಹಾಲಕ್ಷ್ಮಿ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಮತ್ತು ಅಕ್ಕಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಅರಿಶಿನ ಆಗಿರ್ಬೋದು, ಇಲ್ಲ ಹುಣಸೆಹಣ್ಣು ಇರುತ್ತೆ ಅಲ್ವಾ, ಹುಣಸೆಹಣ್ಣು ಆಗಿರ್ಬೋದು, ಇದೆಲ್ಲವೂ ಖಾಲಿಯಾಗಿ ಮುಂಚೆನೇ ನೀವು ತರಿಸಿ ಇಟ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೇಲಿ ನೆಲೆ ಊರ್ತಾರೆ ಅಂತಲೇ ನಾವು ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇನ್ನೂ ಒಂದು, ಆದಷ್ಟು ನೀವು ಶುಕ್ರವಾರ ನೀವು ಶುಕ್ರವಾರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಪ್ರತಿ ಶುಕ್ರವಾರ ಶುಕ್ರವಾರನೂ ನೀವು ಉಪ್ಪು ಖಾಲಿಯಾಗಿ ಮುಂಚೆನೇ ನೀವು ಒಂದು ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಉಪ್ಪನ್ನ ಒಂದು ಪ್ಯಾಕೆಟ್ನ ನೀವು ಮನೆಗೆ ತಂದು ಇಟ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೇಲಿ ನೆಲೆ ಊರ್ತಾರೆ. ನಿಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆ ಅಂದರೆ ಹಣದ ಸಮಸ್ಯೆ ಯಾವುದು ನಿಮಗೆ ಬರ್ದೇನೆ ನೀವೊಂದು ಸುಂದರವಾದಂತಹ ಒಂದು ಅಂದರೆ ಸುಂದರವಾದಂತಹ ಒಂದು ಯಾವುದೂ ಸಮಸ್ಯೆಗಳು ಇರುವಂತಹ ಇಲ್ಲದೇ ಇರುವಂತಹ ಸಾರಿ ಇಲ್ಲದೇ ಇರುವಂತಹ ಒಂದು ಜೀವನ ನೀವು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ಮನೆಯಲ್ಲಿರುವಂತಹ ಅಕ್ಕಿ ಡಬ್ಬದೊಳಗೆ ಈ ವಸ್ತುಗಳನ್ನ ನಾವು ಅಂದರೆ ಈ ಒಂದು ಗಂಟನ್ನು ಇಟ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ ಆಗಿರ್ಬೋದು, ದಾರಿದ್ರ್ಯತನ ಆಗಿರ್ಬೋದು, ಸಾಲದ ಒತ್ತಡ ಆಗಿರ್ಬೋದು, ಮತ್ತು ಕೆಟ್ಟ ದೃಷ್ಟಿ ಕಣ್ಗಳಾಗಿರ್ಬೋದು, ನಮ್ಮ ಇದ್ಯಾವುದೂ ಸಹ ಇಲ್ಲದೇ ಸಂಪೂರ್ಣವಾಗಿ ಇದೆಲ್ಲವನ್ನು ಬಗೆಹರಿಸಿ ನಾರಾಯಣನ ಜೊತೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮತ್ತು ಮಾತೆ ಮಹಾಲಕ್ಷ್ಮಿನೇ ಬಂದು ನಮ್ಮ ಮನೆಗೆ ನೆಲೆಸ್ತಾರೆ ಅಂತ ಅಂದಮೇಲೆ ನಮಗೆ ಪ್ರಾಬ್ಲಮ್ಸ್ಗಳಿರುತ್ತಾ, ಕಷ್ಟಗಳಿರುತ್ತಾ, ನಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಏಕೆಂತಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಹರಿಸಿ ಇವನ್ನೆಲ್ಲ ತಿಳ್ಕೊಂಡು ಮಾಡಿಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಮನೆ ಒಂದು ನಂದಗೋಕುಲವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಮ್ಮ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಇಂಥ ವಿಷಯಗಳನ್ನೆಲ್ಲ ತಿಳ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಮುಖ್ಯವಾಗಿ ಇದು ಈ ಒಂದು ಈ ಒಂದು ಗಂಟಿನಿಂದ ಈ ಒಂದು ಗಂಟಿನಿಂದ ನಮಗೆ ಯಾವ ರೀತಿ ಹಣ ಆಕರ್ಷಣೆ ಆಗುತ್ತೆ ಅನ್ನೋದನ್ನ ನೀವು ಯಾವ ರೀತಿ ಹಣ ಯಾವುದಾದ್ರೂ ಒಂದು ಮೂಲೆಗಳಿಂದ ಅಂದರೆ ಹಲವಾರು ಮೂಲೆಗಳಿಂದ ಹಣ ಬಂದು ನಿಮ್ಮ ಮನೆಗೆ ಸೇರುತ್ತೆ, ಮತ್ತು ಹಣದ ಸಮಸ್ಯೆಗಳೇ ನಿಮಗೆ ಬರಲ್ಲ ಅಂತ ಒಂದು ಒಳ್ಳೆಯ ಒಂದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೀವೆಲ್ಲರೂ ಇದನ್ನ ಯೂಸ್ ಮಾಡಿಕೊಂಡು ಬೇಕಾದ್ರೆ ನೀವೇ ಟೆಸ್ಟ್ ಮಾಡಿ ನೋಡಿ. ಇದನ್ನ ಮಾಡಿದ್ಮೇಲೆ ನಿಮಗೆ ಯಾವ ರೀತಿ ಹಣ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗ್ತಾರೆ, ನೀವು ಹೇಳ್ದಾಗೆ ಮನೆಯಲ್ಲಿ ನಡೆಯುತ್ತೆ, ಹಣ ಯಾವ ರೀತಿ ಎಲ್ಲ ಮೂಲೆಗಳಿಂದ ಬಂದು ನಿಮ್ಮ ಮನೆಗೆ ಸೇರುತ್ತೆ ಅಂತ ಅನ್ನೋದನ್ನ ನೀವು ಕಣ್ಣಾರ ನೀವೇ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇದನ್ನ ಇದನ್ನ ಟೆಸ್ಟ್ ಮಾಡಿ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.